ನಾಳೆ ರಕ್ತ ಚಂದ್ರಗ್ರಹಣ ಹಿನ್ನೆಲೆಯಲ್ಲಿ ಐತಿಹಾಸಿಕ ಶ್ರೀ ಚನ್ನಕೇಶವಸ್ವಾಮಿ ದೇವಾಲಯದ ಗರ್ಭಗುಡಿ ಬಾಗಿಲು ಬಂದಾಗಿರುತ್ತದೆ ಎಂದು ದೇವಸ್ಥಾನದ ಅರ್ಚಕರಾದ ಶ್ರೀನಿವಾಸ ಭಟ್ಟರು ತಿಳಿಸಿದ್ದಾರೆ. ನಾಳೆ ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಬಂದಾಗಲಿರುವ ಶ್ರೀ ಚನ್ನಕೇಶವ ಸ್ವಾಮಿ ದೇವಾಲಯದ ಗರ್ಭಗುಡಿ ಬಾಗಿಲು ನಾಳೆ ಬೆಳಗ್ಗೆ ಎಂದಿನಂತೆ ನಡೆಯಲಿರುವ ಮಹಾಮಂಗಳಾರತಿ ಗ್ರಹಣ ಹಿನ್ನೆಲೆಯಲ್ಲಿ ಸಂಜೆ ಪೂಜೆಯನ್ನು ಮಧ್ಯಾಹ್ನ ಮೂರು ಮೂವತ್ತಕ್ಕೆ ನೆರವೇರಿಸಿ ಗರ್ಭಗುಡಿ ಬಾಗಿಲು ಬಂದ್ ಮಾಡಲಾಗುವುದು ಎಂದು ಪ್ರಧಾನ ಅರ್ಚಕರು ತಿಳಿಸಿದ್ದು, ನಾಳೆ ವೀಕೆಂಡ್ ಹಿನ್ನೆಲೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಲಿರುವ ಭಕ್ತಾದಿಗಳು ಹಾಗೂ ಪ್ರವಾಸಿಗರು ಮಧ್ಯಾಹ್ನ ಮೂರು ಮೂವತ್ತರ ನಂತರ ಬರುವ ಪ್ರವಾಸಿಗರಿಗೆ ಇಲ್ಲ ಎಂದು ಶ್ರೀ ಚನ್ನಕೇಶವ ಸ್ವಾಮಿ ದರ್ಶನ ಭಾಗ್ಯ ಸೋಮವಾರ ಬೆಳಗ್ಗೆ ಆರು ಮೂವತ್ತಕ್ಕೆ ದೇವಾಲಯದ ಬಾಗಿಲು ತೆರೆದು ಶುದ್ಧಿ ಕಾರ್ಯ ಮಾಡಿದ ನಂತರ ದರ್ಶನಕ್ಕೆ ಅವಕಾಶವಿರುತ್ತದೆ ಎಂದು ತಿಳಿಸಿದ್ದಾರೆ. ಅರ್ಚಕರು ಶುದ್ಧಿ ಕಾರ್ಯದ ನಂತರ ಪೂಜೆ ಸಲ್ಲಿಸಿದ ನಂತರ ಭಕ್ತರಿಗೆ ಹಾಗೂ ಪ್ರವಾಸಿಗರಿಗೆ ಶ್ರೀ ಚನ್ನಕೇಶವ ಸ್ವಾಮಿ ದರ್ಶನಕ್ಕೆ ಅವಕಾಶವಿರುತ್ತದೆ ಎಂದರು.
ಭೂಮಿ ಮತ್ತು ಇವ್ರ ಮಧ್ಯೆ ರಾಹು ಬಂದು ಇದು ಇದು ಬಂದು ಇದರಲ್ಲಿ ಕೆಲವು ರಾಶಿಗಳಿಗೆ ಆ, ಪುಣ್ಯ ಪುಣ್ಯಫಲ ಇದೆ, ಕೆಲವರು ಇದಿರುತ್ತೆ. ಶತಭಿಷ ನಕ್ಷತ್ರದವರು ಇದು ರಾಶಿ ಈ, ಹಿಡಿಯೋದ್ರಿಂದ ಅವರು ಅವತ್ತು ರಾತ್ರಿ ಜಪ ತಪ ಮಾಡಿಕೊಂಡು ದೇವರ ನಮಸ್ಕಾರ ಮಾಡಿ, ಆ, ದೇವರಕ್ಕೆ ಹೋಗಿ ಎಣ್ಣೆ ದೀಪ ಮತ್ತು ಆ ತತ್ತ ಧಾನ್ಯ ಕೊಟ್ಟು ಆ, ಪ್ರಾರ್ಥನೆ ಮಾಡಿಕೊಂಡ್ರೆ ಒಳ್ಳೆಯದಾಗುತ್ತೆ ಅಂತ ನಮ್ಮ ಪೂರ್ವಿಕರು ಹೇಳೋದ್ರಿಂದ ಅದನ್ನು ಪ್ರ ಎಲ್ಲರೂ ದಯವಿಟ್ಟು ಸಹಕರಿಸಿ ಇದನ್ನು ನಡೆಸ್ಕೊಂಡು ಹೋದರೆ ಒಳ್ಳೆಯದಾಗುತ್ತೆ ಅಂತ ಕೇಶವನ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಎಲ್ಲ ನಡೆಸ್ಕೊಂಡು.
ದೇವಾಲಯದ ಪ್ರಧಾನ ಅರ್ಚಕರಾದ ಶ್ರೀನಿವಾಸ್ ಭಟ್ಟರು ಹಾಗೂ ನರಸಿಂಹ ಪ್ರಿಯ ಭಟ್ಟರು ತಿಳಿಸಿದ್ದಾರೆ. Ganesh, TV forty six news Kannada, Belur.
You are watching T V forty-six News Kannada.